C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಗುತ್ತಿಗೆದಾರರ ಹಣ ಪಾವತಿ ವಿಳಂಬಕ್ಕೆ ಹಿಂದಿನ ಬಿಜೆಪಿ ಸರ್ಕಾರ ಕಾರಣ ಸತೀಶ್ ಜಾರಕಿಹೊಳಿ. ಸಚಿನ್ ಪಾಂಚಾಳ ಆತ್ಮಹತ್ಯೆ ಪ್ರಕರಣ ಸಿಬಿಐಗೆ ಒತ್ತಾಯಿಸಿ ನಗರದಲ್ಲಿ ಬಿಜೆಪಿ ಬೃಹತ್ ಪ್ರತಿಭಟನಾ ಮೆರವಣಿಗೆ. ದೇಶದಲ್ಲಿ ಧೂಮಪಾನ ಮದ್ಯಪಾನ ನಿಷೇಧ ಕಾಯ್ದೆ ಜಾರಿಗೆ ತರಲು ಸರ್ಕಾರಗಳ ಮನವಿ ಮಾಡಿದ್ದ ಹಾರಕೂಡ ಶ್ರೀಗಳು. ಬೀದರ್ನ ಕನ್ನಡ ಭವನದಲ್ಲಿ ವಿದ್ಯಾರ್ಥಿಗಳ ಅಧ್ಯಯನ ಕೇಂದ್ರ ಉದ್ಘಾಟನೆ. ಲೋಕೋಪಯೋಗಿ ಇಲಾಖೆಯಿಂದ ಕಾಮಗಾರಿಗಳು ಮಾಡಿದ ಗುತ್ತಿಗೆದಾರರ ಹಣ ಪಾವತಿಗೆ ಈ ಹಿಂದೆ ಅಧಿಕಾರದಲ್ಲಿದ್ದ ಬಿಜೆಪಿ ಸರ್ಕಾರವೇ ಕಾರಣ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಆರೋಪಿಸಿದರು. ಮಂಗಳೂರು ನಗರದ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷ ನಿವಾಸದಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ ಅವರು, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಅಗತ್ಯ ಇರುವಷ್ಟು ಪ್ರತ್ಯೇಕವಾಗಿ ಅನುದಾನ ಇಟ್ಟಿದ್ದಾರೆ ಎಂದು ಪ್ರಶ್ನೆಯೊಂದಕ್ಕೆ ಉತ್ತರಿಸಿದರು. ಗುತ್ತಿಗೆದಾರರ ಪಾಂಚಾಳ ಆತ್ಮಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬರೆದಿಟ್ಟಿರುವ ಡೆತ್ ನೋಟ್ನಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಹೆಸರು ಉಲ್ಲೇಖಿಸಿರುವುದಿಲ್ಲ, ಹೀಗಾಗಿ ಅವರು ರಾಜೀನಾಮೆ ನೀಡುವ ಅಗತ್ಯವಿಲ್ಲ ಎಂದರು. ಸದರಿ ಪ್ರಕರಣ ಸಿಐಡಿ ಅವರಿಂದ ತನಿಖೆ ನಡೆಯುತ್ತಿದ್ದು, ಯಾರು ತಪ್ಪಿತಸ್ಥರಿರುತ್ತಾರೆ ಅವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಜರುಗಿಸುತ್ತದೆ ಎಂದರು. ಪ್ರತಿಪಕ್ಷವಾಗಿರುವ ಬಿಜೆಪಿಯವರಿಗೆ ಯಾವುದೇ ಕೆಲಸವಿಲ್ಲ, ಹೀಗಾಗಿ ಏನಾದರೂ ಮಾಡಬೇಕಂತ ಪಾಂಚಾಲ ಆತ್ಮಹತ್ಯೆ ಪ್ರಕರಣ ಸಿಬಿಐಗೆ ವಹಿಸುವಂತೆ ಹೋರಾಟ ಮಾಡುತ್ತಿದ್ದಾರೆ. ರಾಜ್ಯದಲ್ಲಿ ನಡೆದ ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪರಾಭವಗೊಂಡಿದ್ದಾರೆ ಎಂದರು. ಸರ್ಕಾರ ಉರುಳುವುದು ಕನಸಿನಲ್ಲಿ ಕಾಣಲಿ, ಒಣ ನಲವತ್ತು ಶಾಸಕರಿದ್ದೇವೆ ಎಂದು ತಿಳಿಸಿದರು. ಗ್ಯಾರಂಟಿ ಯೋಜನೆಗಳಿಂದ ಯಾವುದೇ ರೀತಿಯ ಅನುದಾನ ಸಮಸ್ಯೆ ಉದ್ಭವಿಸಿಲ್ಲ, ಅವುಗಳಿಗಾಗಿ ಮುಖ್ಯಮಂತ್ರಿ ಬಜೆಟ್ನಲ್ಲಿ ಅನುದಾನ ಇರಿಸಿದ್ದಾರೆ ಎಂದು ತಿಳಿಸಿದರು. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಮಾಡುವ ಆರೋಪ ಹೊಸದಾಗಿ ಏನೂ ಇಲ್ಲ, ಮಾಡುವ ಆರೋಪ ದಾಖಲೆ ತೋರಿಸಲಿ ಎಂದು ಸವಾಲು ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷ ಬಸವರಾಜ ಶೆಟ್ಟಿ, ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್, ಅಮೃತರಾವ್ ಚಿಮಕೋಡೆ ಸೇರಿದಂತೆ ಮತ್ತಿತರರು ಇದ್ದರು.
ನಾವು ಇದನ್ನ ಕೇಳೋದು ಪ್ರಶ್ನೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಯಲ್ಲಿ ಇದನ್ನ ಕೇಳ್ತಾರೆ. ನೀವೇನು ನೀವು ಕೇಳಿದ್ದನ್ನ ಎಲ್ಲರೂ ಕೇಳ್ಯಾರ.
ಮೇಜರ್ ಸಮಸ್ಯೆ ಇದೆ ಅಲ್ಲ ಸರ್.
ಆದರೆ ನೀವು ಅದನ್ನ ಮೂಲ ಯಾಕಾಗಿದೆ ಅಂತ ಹುಡುಕ್ತಾ ಇಲ್ಲ. ಸಮಸ್ಯೆ ಬಂದದ್ದು ಅವ್ರ ಬಿಲ್ ಬರ್ತಾ ಇಲ್ಲ, ಕೆಲಸ ಕೆಲಸ ಮಾಡಿದ್ ನಿಜ, ಬಿಲ್ ಬಾಕಿ ಇರೋದು ನಿಜ. ಆದರೆ ಈಗ ಆಗ್ಲಿಕ್ಕೆ ಸಮಸ್ಯೆ ಏನು ಅನ್ನೋದು ಯಾರು ಇಲ್ಲಿವರೆಗೆ ನಮ್ಮನ್ನ ಪ್ರಶ್ನೆ ಮಾಡಿಲ್ಲ, ಯಾಕೆ ಹಿಂಗಾಗಿತ್ತು ಅನ್ನೋದು. ಸೊ ಇನ್ನು ಬಿ ಜೆ ಪಿ ಸರ್ಕಾರದಾಗ ಎಲ್ಲಿ ಒಂದು ಒಂದು ಹತ್ತು ಇಪ್ಪತ್ತು ಕಡೆ ಹೇಳಿದ್ದೀವಿ ನಾವು. ಇದಾಗಲಿಕ್ಕೆ ಬಿ ಜೆ ಪಿ ಸರ್ಕಾರದಲ್ಲಿ ಏನು, ಹಿಂದಿನ ಸರ್ಕಾರದಲ್ಲಿ ಎರಡು ವರ್ಷ, ಅವರು ಕೊನೆಯ ಅವಧಿಯಲ್ಲಿ ಎರಡು ವರ್ಷ ಬಜೆಟ್ ಸಪೋರ್ಟ್ ಇಲ್ಲದೆ ಕಾಮಗಾರಿ ಮಾಡಿದ್ದಾರೆ. ಇದನ್ನು ಭಾಳ ನೀವು ಸ್ಪೆಸಿಫಿಕ್ ಆಗಿ ಅವ್ರ ಬಂದಾಗ ಕೇಳಬೇಕು. ಬಜೆಟ್ ಸಪೋರ್ಟ್ ಇಲ್ಲ ಅಂದರೆ ಅನುದಾನ ಇಲ್ಲದೆ ಕೆಲಸ ಮಾಡಿದ್ದಾರೆ. ಸೊ ಹೀಗಾಗಿ ಅದು ಗ್ಯಾಪ್ ಆಗಿದೆ. ಸೊ ಈಗ ಅದು ನ್ಯಾಚುರಲ್ ಆಗಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ನಮ್ಗೆ ಎಷ್ಟು ಅಲೋಕೇಶನ್ ಇದೆ ಅಷ್ಟೇ ಕೊಡೋರು ಅವರು. ಸೊ ಇದು ಜಾಸ್ತಿ ಮಾಡಿದ್ದವರು ನಮ್ಮನ್ನೇ ನೀವು ಪರ್ಮಿಷನ್ ತೊಗೊಂಡು ಕೊಟ್ಟಿಲ್ಲ ಅಂತ ಅವ್ರ ವಾದ. ಆದರೆ ವಿಳಂಬ ಆಗೋದಂತೆ ಖಂಡಿತ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಅದು ಬ್ಯಾಲೆನ್ಸ್ ಮಾಡ್ತಾ ಹೋಗ್ ಹೋಗ್ಬೇಕಾಗತ್ತದ. ಸೊ ಈ ಹಿನ್ನೆಲೆಯಲ್ಲಿ ಮೊನ್ನೆ ಕೂಡ ಬೆಳಗಾವಿ ಅಧಿವೇಶನ ಸಿ ಎಂ ಅವ್ರ ಬಹುಶಃ ನೀವು ಕೇಳಿರ್ಬೋದು ಭಾಷಣ.
ಸುಮಾರು ಇಲಾಖೆ, ನಮ್ಮ ಇಲಾಖೆದು ಹದಿನಾಲ್ಕು ಸಾವಿರ ಕೋಟಿ ವ್ಯತ್ಯಾಸ ಇದೆ. ನಂದು ಒಂದೇ ಹದಿನಾಲ್ಕು ಸಾವಿರ ಕೋಟಿ ಅನುದಾನ ಇಲ್ಲ ಅದಕ್ಕೆ. ಅದನ್ನು ಇನ್ನು ಎಕ್ಸ್ಟ್ರಾ ಕೇಳ್ತಾ ಕೇಳ್ತಾ ಹೋಗಿ ನಾವು ಅದನ್ನು ಸರಿದೂಗಿಸಲಿಕ್ಕೆ ಪ್ರಯತ್ನ ಮಾಡಬೇಕು. ಅದಕ್ಕಾಗಿ ಇದು ಮೂಲ ಪ್ರಶ್ನೆ ಇಲ್ಲಿ ಗ್ಯಾರಂಟಿಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಗ್ಯಾರಂಟಿ ಕೂಡ ನಮ್ಮ ಬಜೆಟ್ನಲ್ಲಿ ಅನೌನ್ಸ್ ಆಗಿದೆ. ಮತ್ತು ನಮ್ಮ ಇಲಾಖೆಗೆ ನಮ್ಮ ದುಡ್ಡು ಸಪ್ರೇಟಾಗಿ ಅಲೋಕೇಶನ್ ಆಗಿದೆ. ಹೀಗಾಗಿ ಪ್ರತಿ ಸಾರಿ ತಾವು ಕೇಳೋದು ಅನುದಾನ ಗ್ಯಾರಂಟಿಯಿಂದ ನಮ್ಮ ಬಿಲ್ ವಿಳಂಬ ಆಗಿಲ್ಲ, ಹೊರತಾಗಿ ಹೆಚ್ಚಿಗೆ ಕೆಲಸ ಮಾಡ್ಯಾರ, ಅದಕ್ಕೂ ಅನುದಾನ ಇಲ್ಲ.
ಸರ್, ಈಗ ಇಲ್ಲಿ ಜಿಲ್ಲಾ ಗುತ್ತಿಗೆದಾರರ ಸಂಘ ಅಧ್ಯಕ್ಷ ಆರೋಪ ಮಾಡ್ತಾ ಇದ್ದಾರೆ, ಜಿಲ್ಲಾ district contractor union president fifty percent commission ಕೊಡ್ಬೇಕಾಗ್ಲತ್ತ ನಮ್ಗೆ ಎಲ್ ಒ ಸಿ ತರಬೇಕಾದ್ರೆ ಭ್ರಷ್ಟಾಚಾರ ಮಿತಿ ಮೀರಿದ ಫೋರ್ಟಿ ಬಿಜೆಪಿ ಇತ್ತು ಫಿಫ್ಟಿ ಕಾಂಗ್ರೆಸ್ ಅಂತ ಸರ್.
ಇಲ್ಲ ಇಲ್ಲ ನಮ್ಮ ಇಲ್ಲ ನನ್ನ ಇಲಾಖೆದ್ದು ನಾ ಮಾತ್ರ ಹೇಳಬಲ್ಲೆ.
ಇದ್ರ ಬಗ್ಗೆ ಏನು ಹೇಳ್ತೀರಿ ತಾವು?
ನಮ್ಮ ಇಲಾಖೆ ಈಗಾಗಲೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅವರು, ಹಿಂದಿನ ಅಧ್ಯಕ್ಷರು ಈಗಿನವ್ರು ಕೊಟ್ಟಿದ್ದಾರೆ.
ಹ್ಮ್
ನಮ್ಮ ಇಲಾಖೆಯಲ್ಲಿ ಸರಿ ಇದೆ, ಅದು ಯಾವ್ದು ಹೇಳ್ಯಾರ ನನಗೆ ಗೊತ್ತಿಲ್ಲ.
ಇಲ್ಲ, ಕುಮಾರಸ್ವಾಮಿ ಅವರು ಕೂಡ ಇವತ್ತು ಅರವತ್ತು ಪರ್ಸೆಂಟ್ ಅಂತ ಆರೋಪ.
ಅದು ಹೆಂಗೆ ಹೌದು ಹೇಳಿದ್ರೆ ಗಾಳಿಯಲ್ಲಿ ಹೇಳಿದ್ರೆ ಹೆಂಗ್ರೆ?
ನಿಮ್ಮ ಇಲಾಖೆಯಲ್ಲಿ ಹತ್ತು ಸಾವಿರ ಕೋಟಿ ಪೆಂಡಿಂಗ್ ಇದೆ
ಅಂದ್ರೆ ಕುಮಾರಸ್ವಾಮಿ ಗಾಳಿಯಲ್ಲಿ ಗುಂಡು ಹೊಡಿತಾರೆ ಸರ್, ಕುಮಾರಸ್ವಾಮಿ ಅವ್ರು ಗಾಳಿಯಲ್ಲಿ ಗುಂಡು ಹೊಡಿತಾರೆ ತಮ್ಮ ಪ್ರಕಾರ?
ಇಲ್ಲ, ಗಾಳಿಯಲ್ಲಿ ಕೊಂಡು ಹೊಡೆಯೋದಲ್ಲ, ಅದಕ್ಕೇನಾರ ದಾಖಲೆ ಬೇಕಲ್ಲ,
ದಾಖಲೆ ಇವೆ ಅಂತಾರೆ ಕುಮಾರಸ್ವಾಮಿ.
ಕೊಡಬೇಕಲ್ಲ, ಸಿ ಎಮ್ ಕಡೆ ಕೊಡಬೇಕು. ಸಿ ಎಮ್ ಇದ್ದಾರೆ,
ಫಾರ್ಟಿ ಕಮಿಷನ್ ನೀವು ಕೊಟ್ಟಿಲ್ಲ ಸರ್ ದಾಖಲೆ ಅವರಿಗೆ.
ಸಿ ಎಮ್ಮು ನಾವು ಕೊಟ್ಟಿಲ್ಲ, ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಅವ್ರು ಕೊಟ್ಟಿರೋ, ನಾವು ಕೊಟ್ಟಿಲ್ಲ. ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಆರೋಪ ಮಾಡಿದರು ಫಾರ್ಟಿ ಪರ್ಸೆಂಟ್ ಸರ್ಕಾರ ಅಂತ. ಪ್ರಧಾನಮಂತ್ರಿಗೆ ಪತ್ರ ಬರೆದಿದ್ರು, ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ರು, ಅವ್ರ ಮಂತ್ರಿಗಳಿಗೆ ಬರೆದಿದ್ರು. ಸೊ ಆ ರೀತಿ ಆಗಿದೆ. ಇಲ್ಲೇನು ಕುಮಾರಸ್ವಾಮಿ ಮತ್ತೆ ಯಾರು ಸಹ ಅವ್ರೊಬ್ಬರಲ್ಲ, ಭಾಳಷ್ಟು ಜನ ಮಾಡ್ತಾರೆ ಆರೋಪ. ಸಿ ಎಮ್ ಅವ್ರಿಗೆ ತೋರಿಸ್ಬೋದು, ಯಾಕಂದ್ರೆ ಅವರೇ ಅಥಾರಿಟಿ ಅದಕ್ಕೆ.
ಇಲ್ಲ, ಹಿಟ್ ಅಂಡ್ ರನ್ ಸರ್ ಅವರು ಕುಮಾರಸ್ವಾಮಿ ಅವರು ಹಿಟ್ ಅಂಡ್ ರನ್ ಸರ್.
ಹ್ಞೂ ಇಲ್ಲ ಸಾರಿ, ನೀವು ಅದನ್ನು ಮತ್ತೆ ಹೋಗಿ ಜೋಡಿಸಿ ಅವ್ರು ನೀವು ಕೇಳಿ ಮತ್ತು ಅವ್ರು ನಮ್ಮ ಮ್ಯಾಗ ಆರೋಪ ಮಾಡಿ.
ಅಲ್ಲ, ನೀವು ಇಲ್ಲ ಅಂತ ಹೇಳ್ತೀರಿ, ಅವ್ರು ಸುಮ್ಮನೆ ಗಾಳಿಯಲ್ಲಿ ಗಾಳಿಯಲ್ಲಿ ಹೇಳ್ತಾರಂದ್ರಿ
ಸರ್ ಈಗ ಸರ್
ಇಲ್ಲ ಸಾರಿ, ಅದನ್ನು ಹಿಂದೆ ತಗೊಂಡಿದ್ದೀವಿ, ಬಿಟ್ಬಿಡಿ.
ಸರ್ ಈಗ ಮೊನ್ನೆ
ಮತ್ತೆ ಇನ್ನು ಅವ್ರನ್ನ ಕೇಳಿ ಅವ್ರು ಹತ್ತು ಹೇಳೋದು ನಾ ಹತ್ತು ಹೇಳೋದು, ಮತ್ತೆ ಇದೇ ಒಂದು ವಾರ ಹೋಗ್ಬಾರ್ದು. ಸಾರಿ. ಹ್ಞೂ
ಸರ್ ಈಗ ಮೊನ್ನೆ ನೀವು ಕೊಟ್ರಿ ಸರ್ ಡಿನ್ನರ್ ಪಾರ್ಟಿ, ನಾಳೆ ಜಿ ಪರಮೇಶ್ವರ್ ಡಿನ್ನರ್ ಪಾರ್ಟಿ ಇದೆ ಸರ್.
ನಾಳೆಗೆ ಜಿ ಪರಮೇಶ್ವರ್ ಅವರು ಡಿನ್ನರ್ ಪಾಲಿಟಿಕ್ಸ್ ರಾಜಕೀಯ
ಅಂತ ಡಿ ಕೆ Shivakumar ಮತ್ತೆ ಪಾರ್ಟಿ ಏನೋ ಕೊಡ್ತೀನಿ ಅಂತ ಹೇಳ್ತಾರೆ ಸರ್.
ಏನ್ ಹೇಳ್ತೀರಿ ಸರ್ ಡಿನ್ನರ್ party?
ಯಾಕೆನೆ ನಾವು ಯಾರು ಊಟ ಮಾಡ್ಬೋದು, ಯಾಕೆ ನಮ್ದೇನು?
ಇಲ್ಲ ಹೇಳಿ ಹೇಳಿ ಸರ್, ಜಿ ಪರಮೇಶ್ವರ್
ಹಾಂ,
ಅಂದ್ರೆ
ಡಿನ್ನರ್
ಊಟ ಊಟಕ್ಕೆ ಕರೆದಿದ್ದಾರೆ, ಪರಮೇಶ್ವರ್ ಕರೆದಾರೆ, ನಾವು ಕರೆದಿದ್ದೀವಿ, ಸಿ ಎಮ್ ಕರೀತಾರೆ, ಇನ್ನು ಅಧ್ಯಕ್ಷ ಕರೀತಾರೆ.
ಅಲ್ಲ
ಇದೊಂದು
ಇಲ್ಲ ಸರ್, ಇದು
ಅಂದ್ರೆ ದಲಿ
ಅವಕಾಶ ಇದೆ ಹೋಗ್ಲಿಕ್ಕೆ.
ಇಲ್ಲ, ಇದು
sir.
ದಲಿತ ಸಿ ಎಂ
ಅಲ್ಲ ಸರ್,
ಪ್ರಶ್ನೆ ಯಾಕೆ ಉದ್ಭವ ಆಯ್ತು ಅಂದ್ರೆ ಸರ್
ಮತ್ತೆ ಮುನ್ನೆಲೆಗೆ ಏನಾದ್ರು?
ಹಾಂ,
ಸರ್ ಸರ್ ಇದು ಪ್ರಶ್ನೆ ಯಾಕೆ ಉದ್ಭವ ಆಯ್ತು ಅಂದ್ರೆ, ಹಿಂದೆ ಕುಮಾರಸ್ವಾಮಿ ಸಿ ಎಂ ಇದ್ದಾಗ ಪರಮೇಶ್ವರ್ ಮನೆಯಲ್ಲಿ ಇದೇ ತರ ಡಿನ್ನರ್ ಪಾರ್ಟಿ ನಡೆದಾಗ ಸರ್ಕಾರ ಬಿದ್ದೋಗಿತ್ತು. ಈಗ ಅದೇ ಡಿನ್ನರ್ ಪಾರ್ಟಿ ಸ್ಟಾರ್ಟ್ ಆಗಿದೆ. ಸರ್ಕಾರ ಹೆಂಗಿದೆ, ಸೇಫ್ ಇದೆನಾ, ಹೆಂಗಿದೆ ಅಂತ?
ಎಷ್ಟು ನೂರ ನಲ್ವತ್ತು ಬಂದಿದ್ದೀವಿ ನಾವು.
ಇಲ್ಲ ಸರ್, ಆರ್ ಅಶೋಕ್ ಹೇಳ್ ಸರ್, ವಿರೋಧ ಪಕ್ಷ ನಾಯಕರು ಹೇಳ್ಯಾರ ಸರ್, ವಿರೋಧ
ಭಾಳ ದೊಡ್ಡ ಜಂಬೂ ಜಟ್ಟ ಇದೆ ಅದು. ನೂರ ನಲ್ವತ್ತು ಜನ ಇದ್ದೀವಿ. ಸರ್ಕಾರ ಬೀಳೋದೈತಿ ಪ್ರಶ್ನೆ ಆದರೆ ನೀವು ಯಾರೂ ಕೂಡ ಕನಸಿನಲ್ಲಿ ಊಹಿಸಿರ್ಲಕ್ಕಾಗದ.
ಸರ್
ನೂರ ನಲ್ವತ್ತು ಬಂದಿದ್ದೀವಿ, ಮೊನ್ನೆ ಕೂಡ ಮೂರು ಸೀಟ್ ಗೆದ್ದಿದ್ದೀವಿ, ನೂರ ನಲ್ವತ್ತು ಬಂದು ಹತ್ತಿದ್ದೀವಿ.
ಅಲ್ಲ ಸರ್, ಸಿ ಎಂ ಅವರಿಗೆ ಸೆಂಡ ಪಾರ್ಟಿ ಕೊಡ್ತಾ ಇದ್ದಾರೆ ಅಂತ ಆರು ವರ್ಷಕ್ಕೆ ಹೇಳ್ತಾ ಇದ್ದಾರೆ ಸರ್.
ಹೆಂಗೆ ಹೇಳ್ತಾರೆ ಅವ್ರು, ಹ್ಞೂ ಅನ್ನೋದ್ರೆ ನಮ್ಮ ಕೆಲಸ ನಾವು ಮಾಡ್ದು.
ಅದೇನಾರು ಫಾರ್ಮುಲಾ ಏನಾರು ಇಲ್ಲಿ ಏನಾರು
ಹ್ಞೂ ಅಂದರೆ ಒಂದು ವರ್ಷ ದಾಟ್ತಿದ್ರೆ
ಈಗ ಆರ್ ಅಶೋಕ್ ಹೇಳ್ತಾರೆ sir, D K Shivakumar dinner party ಕೊಟ್ರು ಅಂದ್ರೆ ಸಿದ್ದರಾಮಯ್ಯ ಅವ್ರ ಕುರ್ಚಿ ಗಾಯಬ್, ಸಿದ್ದರಾಮಯ್ಯ ಅವ್ರು ಹೋಯ್ತಾರ ಅಂತ ಆರ್ ಅಶೋಕ್ ಹೇಳ್ತಾರೆ ವಿರೋಧ ಪಕ್ಷ ನಾಯಕ.
ಅದು ಅವ್ರಿಗೆ ಸಂಬಂಧ. ಈಗ ವಿರೋಧ ಪಕ್ಷದವ್ರ ಸಂಬಂಧ ಅಲ್ಲ. ನಾವು ನೂರ ನಲ್ವತ್ತು ಜನ ನಾವದೀವಿ, ಅವ್ರ ಕೈಲಿಲ್ಲ ಅವರು, ನಮ್ಮ ಪಾರ್ಟಿ ಕೈಯಲ್ಲಿದ್ದಾರೆ ಅವರು, ಹೈಕಮಾಂಡ್ನಲ್ಲಿದ್ದಾರೆ. ಈಗ ಅವ್ರು ಏನು ಹೇಳಬೇಕಂತ ಹೇಳ ಹೇಳ್ತಾರೆ ಅಷ್ಟೇ. ಇನ್ನು ಅದನ್ನೆಲ್ಲ ನಾವು
ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಇವತ್ತು ವೇಣು ಕೆ ಸಿ ವೇಣುಗೋಪಾಲ್ ಅವ್ರಿಗೆ ಭೇಟಿಯಾಗಿ ಈ ಡಿನ್ನರ್ ಪಾರ್ಟಿ ವಿಚಾರದಲ್ಲೇ ಚರ್ಚೆ ಮಾಡಿದಾರ. ಕೆಲವು ಖಡಕ್ ಸೂಚನೆ ಕೂಡ ಹೈಕಮಾಂಡ್ ಕೊಡಿಸ್ಯಾರ, ಡಿನ್ನರ್ ಪಾರ್ಟಿ ಬ್ರೇಕ್ ಅಂತ.
ಅವರೇ ಸ್ಟೇಟ್ಮೆಂಟ್ ಕೊಟ್ಟಾರ. ಅವ್ರ ಸ್ಟೇಟ್ಮೆಂಟ್ ನೋಡಿರಿ ನೀವು?
ಯಾರ್ದು sir?
D K Shivakumar statement ನೋಡಿರಿ?
ಇಲ್ಲ ನೋಡಿಲ್ಲ.
ಅವ್ರು ಡೆಲ್ಲಿದಾಗಿದ್ದಾರೆ, ನಾಳೆ ಬಂದು ಕೊಡ್ತಾ ಇದ್ದಾರೆ ಸರ್.
ಹಾಂ, ನೋಡ್ಬೇಕಲ್ಲ ಮತ್ತೆ.
ಅಲ್ಲ, ಡೆಲ್ಲಿ ಅಂಗಳಕ್ಕೆ ಹೋಗಿದೆ
ಅವರೇ ಹೇಳ್ಯಾರಲ್ಲ ಅದ,
ಹಾಂ, ಹೋಗಿದ್ದಾರೆ.
ಶೆಟ್ರು ಸರ್.
ಅವರೇ ಹೇಳಿದಾರಲ್ಲ ಡಿನ್ನರ್ ಪಾರ್ಟಿ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಗೊತ್ತಾಯ್ತು ಸಾಕು ಅಷ್ಟಕ್ಕೆ. ಅದನ್ನ ಅಲ್ಲಿ ಕ್ಲೋಸ್ ಮಾಡೋದು ನೀವು ಬೆಟ್ರು ಅದನ್ನ ಹಿಡ್ಕೋದು.
ಸರ್, ಇದು ಪ್ರಗತಿ ಇದು ಪ್ರಗತಿಪರ
ಅಲ್ಲಿ
ಉಪಮುಖ್ಯಮಂತ್ರಿ ಸ್ಥಾನ ಇನ್ನೂ ಎರಡು ಕೇಳ್ತಿದ್ರ ಸರ್?
ರಸ್ತೆ ಅಭಿವೃದ್ಧಿ ಯೋಜನೆ ಸರ್. ಹೋದ ಸರಿ ಬಜೆಟ್ ಸಿದ್ದರಾಮಯ್ಯ ಸರ್ಕಾರ ಘೋಷಣೆ.
ನೀವು ನೀವು ಹೇಳಿದ ನಿಜ, ಆಪ್ತರ ಅಂತ ಹೇಳಿದ್ದಾರೆ, ಪ್ರಿಯಾಂಕ ಖರ್ಗೆ ಅಂತ ಹೇಳಿಲ್ಲ.
ಇಲ್ಲ, ಒಳಗಡೆ ಇದೆ ಸರ್, ಅವ್ರು ಭೇಟಿ ಮಾಡಿಸಿದಾರ, ಕೆಲಸ ಮಾಡಿಸ್ಕೊಟ್ರು.
ಅದನ್ನ ತನಿಖೆಯಲ್ಲಿ ಗೊತ್ತಾಗಲ್ಲ. ಈಗ ತನಿಖೆ ಮಾಡತ್ತಾರೆ, ತನಿಖೆಯಲ್ಲಿ ಗೊತ್ತಾಗುತ್ತೆ. ನೀವು ಹೇಳಿದ್ದು ಪ್ರಿಯಾಂಕ ಖರ್ಗೆ ಅವ್ರ ಆಪ್ತರು, ಪ್ರಿಯಾಂಕ ಖರ್ಗೆ ಅಂತ ಎಲ್ಲಿ ಹೇಳಿಲ್ಲ. ತನಿಖೆ ಆದ್ಮ್ಯಾಗೆ ಗೊತ್ತಾಗ್ತೈತಿ ಯಾರು ಅದ್ರಾಗ ಇನ್ವಾಲ್ವ್ ಅದಾರ, ಎಲ್ಲಿ ಯಾರು ಭೇಟಿ ಆದರು, ಯಾರು ಬಿಲ್ ಬಾಕಿ ಇದೆಯಾ, ಅಥವಾ ನಿಜವಾಗಿ ಅವ್ರ ಕಾಂಟ್ರಾಕ್ಟ್ ಇದಾರಾ ಇಲ್ಲ, ಇವೆಲ್ಲ ಸತ್ಯಾಂಶ ಹೊರಗೆ ಬರ್ತಾರೆ. ಕಾದ್ ನೋಡೋಣ ಅವ್ರ
ಸಿ I D ಬೇಡ ನಮಗೆ, ಸಿ ಬಿ I ಬೇಕಂತ ಕುಂತಾರೆ ಸರ್. ಕುಟುಂಬಸ್ಥರು ಆಯ್ತು ಮತ್ತು ಬಿಜೆಪಿ ಕೂಡ ಹೋರಾಟ ಮಾಡ್ತಾ ಇದ್ದಾರೆ.
ಯಾವ್ದು
ಏನ್ ಸರ್ ಬಿಜೆಪಿ?
ಇವತ್ತು ಮಾಡಿದ ಹೋರಾಟಗಳು.
ಮಾಡೋರು ಮಾಡೋರು ಮತ್ತೆ ಈಗೇನು ಇಲ್ಲ. ಮೊನ್ನೆ ಬೇರೆ ಮೂರು ಎಲೆಕ್ಷನ್ ಸೋತಿದಾರ ಅವ್ರ, ಈ ಖಾಲಿ ಅದ ಖಾಲಿ ಅದಾರ ಅವರು. ಇನ್ನೇನು ಹೊಸದು ಹೊಸದು ಒಂದು ಬೀದರು ಕಡೆ, ಒಮ್ಮೆ ಮೈಸೂರು ಕಡೆ ಬರ್ತಾರೆ, ಒಮ್ಮೆ ಬೆಳಗಾವಿ ಕಡೆ ಬರ್ತಾರೆ, ಸುತ್ತ ಹಾಕ್ತಿರ್ತಾರೆ.
ಸರ್, ಬೀದರ್ನಲ್ಲಿ ಬ್ರಿಮ್ಸ್ ಹಾಸ್ಪಿಟಲ್.
ಸಚಿನ್ ಪಾಂಚಾಲ್ ಆತ್ಮಹತ್ಯೆ ಪ್ರಕರಣವನ್ನು ಸಿಬಿಐಗೆ ತನಿಖೆ ಒತ್ತಾಯಿಸಿ ಸಚಿವರಾದ ಪ್ರಿಯಾಂಕ್ ಖರ್ಗೆ, ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರಿಗೆ ರಾಜೀನಾಮೆ ಆಗ್ರಹಿಸಿ ಭಾರತೀಯ ಜನತಾ ಪಕ್ಷ ಮಂಗಳೂರು ನಗರದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ನಗರದ ಅಂಬೇಡ್ಕರ್ ವೃತ್ತದಿಂದ ಜಿಲ್ಲಾಧಿಕಾರಿ ಕಚೇರಿಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಮಾತನಾಡಿ, ಸದರಿ ಪ್ರಕರಣವನ್ನು ಸಿಬಿಐ ವಹಿಸಬೇಕೆಂದು ಆಗ್ರಹಿಸಿದರು. ಅವರು ಈ ಹಿಂದೆ ನಡೆದ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದ ಅವ್ಯವಹಾರ ಕುರಿತು ಸಿಐಡಿ ತನಿಖೆ ನಡೆಸಿ ಪ್ರಕರಣ ಪ್ರಮುಖ ಆರೋಪಿಯಾಗಿರುವ ಸಚಿವ ನಾಗೇಂದ್ರ ಅವರು ಹೆಸರನ್ನು ಎಫ್ಐಆರ್ನಲ್ಲಿ ಕೈಬಿಟ್ಟಿದ್ದಾರೆ. ಆದರೆ ಸಿಬಿಐ ತನಿಖೆಯಲ್ಲಿ ಅವರ ಹೆಸರು ಕೇಳಿಬಂದಿರುತ್ತದೆ. ಹೀಗಾಗಿ ಪಾಂಚಾಲ್ ಅವರ ಆತ್ಮಹತ್ಯೆ ಪ್ರಕರಣವನ್ನು ಸಿಬಿಐ ವಹಿಸಬೇಕು, ಅವರ ಪರಿವಾರ ನ್ಯಾಯ ದೊರಕಿಸಿಕೊಡಬೇಕೆಂದು ಒತ್ತಾಯಿಸಿದರು. ಸುಮಾರು ಹದಿನಾಲ್ಕು ದಿವಸಗಳಾದರೂ ಆರೋಪಿಗಳನ್ನು ಬಂಧಿಸುವುದಿಲ್ಲ, ಕಾರಣ ಸಚಿವರ ಕುಮ್ಮಕ್ಕಿನಿಂದ ಎಂದು ನೇರವಾಗಿ ಪ್ರಿಯಾಂಕ್ ಖರ್ಗೆ ವಿರುದ್ಧ ಆರೋಪ ಮಾಡಿದರು. ಡೆತ್ ನೋಟ್ನಲ್ಲಿ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡ ಪಂಚಾಯತ್ ಸಂಬಂಧಿಕರು ಠಾಣೆಗೆ ದೂರು ಸಲ್ಲಿಸಲು ಹೋದಾಗ ಅವಾಚ್ಯ ಪದಗಳನ್ನು ನಿಂದಿಸಿ ಅವಮಾನ ಮಾಡಿರುವ ಪೊಲೀಸ್ ಅಧಿಕಾರಿ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಸಂವಿಧಾನಬದ್ಧವಾಗಿ ಹೋರಾಟ ಮಾಡುತ್ತಿರುವ ಬಿಜೆಪಿ ಕಾರ್ಯಕರ್ತರನ್ನು ಸಚಿವ ಖರ್ಗೆ ಬೆದರಿಕೆ ಅಂಜುವವರಿಲ್ಲ. ಎಲ್ಲಿವರೆಗೆ ಪಾಂಚಾಲ್ ಕುಟುಂಬ ನ್ಯಾಯ ಸಿಗುವುದಿಲ್ಲ ಅಲ್ಲಿವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತದೆ ಎಂದರು. ಬಿಜೆಪಿ ನಗರ ಅಧ್ಯಕ್ಷ ಶಶಿ ಹುಸೇನ್ ಮಾತನಾಡಿ, ಘಟನೆ ನಡೆದ ಹದಿನಾಲ್ಕು ದಿವಸ ಕಳೆದರೂ ಆರೋಪಿಗಳನ್ನು ಬಂಧಿಸುವುದಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವ ಕ್ಷೇತ್ರದಲ್ಲಿಯೇ ಇಂತಹ ಪ್ರಕರಣ ನಡೆದರೂ ಆರೋಪಿಗಳನ್ನು ಬಂಧಿಸಿ ಕ್ರಮ ಕೈಗೊಳ್ಳುವಂತೆ ಸೂಚಿಸಿದರು. ಸಚಿವ ಖಂಡ್ರೆ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು. ಜಿಲ್ಲೆಯವರೇ ಆದ ಇನ್ನೊಬ್ಬ ಸಚಿವ ರಹೀಂ ಖಾನ್ ಅವರು ತಮ್ಮ ಇಲಾಖೆ ಕಮಿಷನ್ ಪಡೆಯುವುದರಲ್ಲೇ ಮಗ್ನರಾಗಿದ್ದಾರೆ. ಪಾಂಚಾಲ ಆತ್ಮಹತ್ಯೆ ಪ್ರಕರಣದ ಬಗ್ಗೆ ತುಟಿ ಬಿಚ್ಚದೇ ಇರುವವರು ರಾಜೀನಾಮೆ ನೀಡಬೇಕೆಂದರು.
ನಾವು ಗೋಪಿ ಬರೋ ಕಡೆಯಿಂದ ತಡ ಮಾಡಿದೆವು, ನೀವು ಬಂದ್ರೆ ಎಲ್ಲ ಪೇಪರ್ ಬರ್ತದ ಅಂತ.
ನೀವು ಶ್ರೀನಿವಾಸ್ ಚೌಧರಿ ಹೇಳ್ರಿ ಸರ್.
ಇಲ್ಲಿ ಏನೋ ಪ್ರೆಸ್ ಮೀಟ್.
ಅವ್ರೆ ಅವ್ರು ಹೇಳ.
ಒಬ್ಬ ಯುವಕ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಮಾಡಿಕೊಂಡು ಹದಿಮೂರು ದಿವಸ ಕಳೀತಾ ಬರ್ತಾ ಇದೆ. ಅವನು ಕೇವಲ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ, ಡೆತ್ ನೋಟ್ ಬರೆದಿಟ್ಟು ಈ ಸರ್ಕಾರ, ಈ ಜಿಲ್ಲಾಡಳಿತದಿಂದ ಏನಾದರೂ ನ್ಯಾಯ ಸಿಗಬಹುದು ಅಂತೇಳಿ ಡೆತ್ ನೋಟ್ ಬರೆದು ಇಪ್ಪತ್ನಾಲ್ಕು ಇಪ್ಪತ್ತೆಂಟು ಗಂಟೆ ವೇಟ್ ಮಾಡಿ ಅವನು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಅವನು ಡೆತ್ ನೋಟ್ ತಗೊಂಡು ಅವನ ಸಹೋದರಿಯರು ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅವ್ರಿಗೆ ನ್ಯಾಯ ಸಿಗೋ ಬದಲಿ ಅವರನ್ನೇ ಅಂಜಿಸ್ ಕಳಿಸುವಂಥ ಕೆಲಸ ಆಗಿದೆ. ಇವತ್ತು ಯಾವ ಅಧಿಕಾರಿಗಳು ಅವ್ರ ಜೊತೆ ಅನುಚಿತವಾಗಿ ವರ್ತನೆಯನ್ನು ಮಾಡಿದಾರ, ನಾವೆಲ್ಲ ಪೊಲೀಸ್ ಅಧಿಕಾರಿಗಳ ಬಗ್ಗೆ ಹೇಳ್ತಾ ಇಲ್ಲ. ನಾನು ಹಿಂದೆ ಹಾಸ್ಪಿಟಲ್ನಲ್ಲಿ ಮಾತಾಡ್ತಾ ಇದ್ದಾಗ ಹೇಳ್ತಾ ಇದ್ದೆ, ಬೀದರ್ನಲ್ಲಿ ಅನೇಕ ಡಾಕ್ಟರ್ಗಳು ಸಂಬಳ ಇರ್ಲಾರ್ದಕ್ಕೆ ಆಸ್ಪತ್ರೆಗೆ ಬರ್ತಾ ಇಲ್ಲ. ಇನ್ನು ಕೆಲವೊಂದು ಡಾಕ್ಟರ್ಗಳು ಅವ್ರು ಪರ್ಮನೆಂಟ್ ಇದೀವಿ, ನಮ್ಗೆ ಏನೂ ಆಗ್ತಾ ಇಲ್ಲ ಅಂತ ಹಾಸ್ಪಿಟ್ಲಿಗೆ ಬರ್ತಾ ಇಲ್ಲ ಅಂತ ವ್ಯವಸ್ಥೆ ಇದೆ. ಅದರ ಮಧ್ಯೆಯೂ ಡಾಕ್ಟರ್ ಮಂಜುನಾಥ್ ಇವತ್ತು ಬೆಂಗಳೂರಿನ ಎಂ ಪಿ ಆಗಿದ್ದಾರೆ. ಅವರು ಅವ್ರು ಯಾರಾದ್ರೂ ಗೆದ್ದಾರ ನಮ್ಮೆಲ್ಲರಿಗೂ ಗೊತ್ತಿದೆ ಹೆಂಗೆ ಗೆದ್ದಾರ ಅಂತ. ಇವತ್ತು ಅವ್ರು ಮಾಡಿದಂಥ ಸೇವೆ ಇಡೀ ವಿಶ್ವ ಕೊಂಡಾಡ್ತದೆ. ಆ ರೀತಿ ಅಧಿಕಾರಿಗಳು ಇದ್ದಾರೆ. ಆದರೆ ಒಬ್ಬ ಅಮಾಯಕ ನೀವು ಸರಿಯಾಗಿ ನಡ್ಕೊಂಡಿದ್ರೆ ಅವನ ಜೀವ ಉಳಿತಾ ಇತ್ತು ಅಂತ ಇಡೀ ಸಮಾಜಕ್ಕೆ ಅನಿಸ್ತಾ ಇದೆ. ಎಲ್ಲರೂ ಕೊನೆ ಕ್ಷಣದಲ್ಲಿ ಬರೋದು ಎಲ್ಲಿಗೆ ಅಂದ್ರೆ ಪೊಲೀಸ್ ಸ್ಟೇಷನ್ಗೆ. ಇವತ್ತು ಇಡೀ ರಾಜ್ಯದಲ್ಲ, ಇಡೀ ರಾಷ್ಟ್ರದ ಜನರ ಒಂದು ಆಶಾಕಿರಣ ಯಾವುದಿದೆ ಅಂದ್ರೆ ಪೊಲೀಸ್ ಸ್ಟೇಷನ್ ಇದೆ. ಆ ಪೊಲೀಸ್ ಸ್ಟೇಷನ್ ಬಂದಾಗ ಹಿಂಗಾಯ್ತು ಅಂದ್ರೆ ಮುಂದೆ ಜನ ಪೊಲೀಸ್ ಸ್ಟೇಷನ್ ಬರೋದು ಬಿಟ್ಕೊಡ್ತಾರೆ. ಅದಕ್ಕಾಗಿ ಯಾವ ಪೊಲೀಸ್ ಸ್ಟೇಷನ್ನಲ್ಲಿ ಈ ರೀತಿ ಆಗಿದೆ, ಆ ಒಂದು ಪೊಲೀಸ್ ಸ್ಟೇಷನ್ ಯಾರು ಅನುಚಿತವಾಗಿ ವರ್ತನೆ ಮಾಡಿದಾರೋ ಅವ್ರ ಮೇಲೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾವು ಪ್ರಾರಂಭದಿಂದ ಹೇಳ್ತಾ ಇದ್ದೀವಿ. ಆದರೆ ಇವತ್ತಿನವರೆಗೂ ಅದು ಆಗಿಲ್ಲ. ಜೊತೆಯಲ್ಲಿ ಈ ಕ ಈ ಪ್ರಕರಣವನ್ನು ಸಿ ಐ ಡಿ ಸುಮ್ಮನೆ ಕಣ್ಣು ಒರೆಸುವ ತಂತ್ರವಾಗಿ ಇವತ್ತು ರಾಜ್ಯ ಸರ್ಕಾರ ಕೊಟ್ಟಿದೆ. ನಾವು ಸಿ ಐ ಡಿ ಕೊಟ್ಟಿದ್ರು ಸ್ವಾಗತ ಮಾಡ್ತಿದ್ದೀವಿ. ಆದ್ರೆ ಮೊನ್ನೆ ನಡೆದಂಥ ಚಂದ್ರಶೇಖರ್ ಆತ್ಮಹತ್ಯೆ ಪ್ರಕರಣದಲ್ಲಿ ಸಿ ಐ ಡಿ ಆರೋಪಿ ನಂಬರ್ ಒನ್ ನಾಗೇಂದ್ರ ಮಂತ್ರಿ ರಾಜೀನಾಮೆ ಕೊಟ್ಟಿದ್ರು, ಅವ್ರ ಹೆಸರೇ ಎಫ್ ಐ ಆರ್ ಅಲ್ಲಿ ಇಲ್ಕಿಲ್ಲ. ಆದ್ರೆ ಅದೇ ಸಿ ಬಿ ಐ ಪ್ರಕರಣದಲ್ಲಿ ಆರೋಪಿ ನಂಬರ್ ಒನ್ ನಾಗೇಂದ್ರ ಇದ್ದಾರೆ. ಅದಕ್ಕಾಗಿ ಅಲ್ಲಿ ಹಣ ವರ್ಗಾವಣೆ ಇರೋದು ಓಪನ್ ಆಗಿದೆ, ವೈಟ್ ಮನಿ ಟ್ರಾನ್ಸ್ಫರ್ ಆಗಿದೆ. ಅದು ಎಲ್ಲ ಇದ್ರೂ ಕೂಡ, ಎಲ್ಲ ದಾಖಲೆಗಳಿದ್ರು ಕೂಡ ಅದನ್ನು ನಾಶ ಮಾಡಿದ್ದ, ಅದನ್ನು ಆ ಆರೋಪ ಪಟ್ಟಿಯನ್ನು ತೆಗೆದಿದ್ದಾರೆ. ಇಲ್ಲಂತೂ ದಾಖಲಾತಿಗಳು ಏನೂ ಇಲ್ಲ. ಆರೋಪಿಗಳು ಹದಿಮೂರು ದಿವಸ ಆಯ್ತು ಹೊರಗಡೆ ಅಡ್ಡಾಡ್ತಾ ಇದ್ದಾರೆ. ಅವ್ರ ಸಹೋದರಿಯರು ಸ್ವತಃ ಹೇಳ್ತಾ ಇದ್ದಾರೆ, ಕಲಬುರಗಿಯಲ್ಲಿರುವಂತ ಅವನ ಮನೆ, ಅವನ ಆಫೀಸ್ನ ಸಿ ಸಿ ಕ್ಯಾಮ್ರಾಗಳು ಅವರೇ ಒಯ್ದಾರ, ಅವನೊಂದು ಐಫೋನ್ ಅವರೇ ಒಯ್ದಾರ, ಅವರೆಲ್ಲ ಸಾಕ್ಷ್ಯನಾಶ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಸಾಕ್ಷ್ಯನಾಶ ಮಾಡ್ತಾ ಇದ್ರು ಕೂಡ ಎಲ್ಲಿ ಪ್ರಿಯಾಂಕ ಖರ್ಗೆ ಅವರು ನನ್ನ ಬುಡಕ್ಕೆ ಬೆಂಕಿ ಬೀಳ್ತದೆ ಅಂತೇಳಿ ಆ ಆರೋಪಿಗಳನ್ನು ಬಂಧಿಸಲಿಕ್ಕೆ ಅವರು ಅವಕಾಶ ಕೊಡ್ತಾ ಇಲ್ಲ. ನೇರವಾಗಿ ಇವತ್ತು ಪ್ರಿಯಾಂಕ್ ಖರ್ಗೆ ಅವ್ರ ಮೇಲೆ ನಾವು ಆರೋಪ ಮಾಡ್ತೀವಿ. ನಾವು ಹೋರಾಟ ಮಾಡ್ತಾ ಇದ್ರೆ, ಸಂವಿಧಾನಬದ್ಧವಾಗಿ ನಾವು ಹೋರಾಟ ಮಾಡ್ತಾ ಇದ್ರೆ ಪ್ರಿಯಾಂಕ ಖರ್ಗೆ ಅವ್ರು ಹೇಳ್ತಾರೆ, ನೀವು ಹಿಂಗೆಲ್ಲ ಹೋರಾಟ ಮಾಡ್ಲತ್ತೀರಿ ಅಂದ್ರೆ ನಿಮಗೆ ಮನೆಯಿಂದ ಹೊರಗೆ ಬರ್ಬಿಡಲ್ಲ ಅಂತೇಳಿ. ನೋಡೋಣ ನೀವು ಎಷ್ಟು ಜನ ಮನೆಯಿಂದ ಹೊರಗೆ ಬರ್ಬಿಡಲ್ಲ ನೀವು ಅಂತೇಳಿ. ನಾವು ಸಂವಿಧಾನಬದ್ಧವಾಗಿ ಮಾಡ್ತಾ ಇದ್ದೀವಿ. ನಾವು ಇವತ್ತು ಗವರ್ನರಿಗೆ ಕೂಡ ಕಂಪ್ಲೇಂಟ್ ಕೊಡೋರಿದ್ದೀವಿ. ಸಂವಿಧಾನದ ಮೇಲೆ ಪ್ರ ತಾವು ಪ್ರತಿಜ್ಞೆಯನ್ನು ಮಾಡಿ ಇವತ್ತು ಮಂತ್ರಿ ಆಗಿದ್ದೀರಿ. ಈ ರಾಜ್ಯದಲ್ಲಿ ಎಲ್ಲವನ್ನು ಕಾಪಾಡ್ತೀವಿ ಅಂತ ಮಂತ್ರಿ ಆಗಿದ್ದೀರಿ. ಆದ್ರೆ ನೀವೇ ಅಸಂವಿಧಾನಿಕವಾಗಿ ಹೆದರ್ಸುವಂತ ಮಾತಾಡ್ತಾ ಇದ್ದೀರಿ. ಇವತ್ತು ಆ ಗುಂಡಾಗಳ ರೀತಿಯಲ್ಲಿ ನೀವು ಮಾತಾಡ್ತಾ ಇದ್ದೀರಿ. ಇದು ಖಂಡನೀಯ ಇದೆ ಪ್ರಿಯಾಂಕ್ ಖರ್ಗೆ ಅವರೇ. ಬೇಗ ತಾವು ತಮಗೇನಾದರೂ ಒಂದು ಮಾನವೀಯತೆಯಲ್ಲಿ ವಿಶ್ವಾಸ ಇತ್ತು ಅಂದ್ರು ಇಮಿಡಿಯೇಟ್ಲಿ ಅವ್ರು ಯಾರು ಆರೋಪಿಗಳಿದ್ದಾರ ಅವರಿಗೆ ಅರೆಸ್ಟ್ ಮಾಡ್ಲಕತ್ರಿ ಮತ್ತು ತಾವು ಇಮಿಡಿಯೇಟ್ ರಾಜೀನಾಮೆ ಕೊಡ್ರಿ. ನೀವು ಮಂತ್ರಿ ಆಗಿರೋವರೆಗೆ ಈ ಕೇಸ್ ಸಾಲ್ವ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲಿವರೆಗೆ ತಾವು ಮಂತ್ರಿ ಆಗಿರ್ತೀರಿ ಈ ಪ್ರಕರಣ ಇದೇ ರೀತಿ ನಡೆಯುತ್ತೆ. ತಾವು ರಾಜೀನಾಮೆ ಕೊಟ್ಟು ತಾವು ನಿಷ್ಕಳಂಕ ಅಂತ ಆದ್ರಿ ಅಂದ್ರೆ ಮುಂದೆ ಬೇಕಾದ್ರೆ ಮುಖ್ಯಮಂತ್ರಿ ಆಗಿ ನಮ್ದೇನು ಅಭ್ಯಂತರ ಇಲ್ಲ, ನಮ್ದು ಯಾವುದು ತಕರಾರಿಲ್ಲ. ಆದ್ರೆ ಆ ಡೆತ್ ನೋಟಲ್ಲಿ ನಿಮ್ಮ ಹೆಸರು ಉಲ್ಲೇಖ ಇದೆ. ನೀವು ನಿಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಫೋನ್ ಮಾಡಿ ಹೇಳಿ ಅವ್ನು ಬಿಲ್ ಮಾಡ್ಲಕ್ಕೆ ಹಚ್ಚಿರಿ ಅಂತ ಹೇಳಿದಿದೆ. ಬೀದರ್ ಜಿಲ್ಲಾ ಪಂಚಾಯತಿ ನನ್ನ ಬಿಲ್ ಆಗಿದೆ, ಕಲಬುರಗಿಯಲ್ಲಿ ಆಗಿಲ್ಲ, ಅದಕ್ಕಾಗಿ ಕಮಿಷನ್ ಕೇಳ್ತಾ ಇದ್ದಾರ ಅಂತ ಅಂತ ಉಲ್ಲೇಖ ಮಾಡಿದ್ದಾನ. ಅದಕ್ಕಾಗಿ ತಾವು ನೇರವಾಗಿ ರಾಜೀನಾಮೆ ಕೊಡಬೇಕು. ಈ ಪ್ರಕರಣ ಸಿ ಬಿ ಐಗೆ ವಹಿಸಬೇಕು. ಆ ಕುಟುಂಬದವರಿಗೆ ಒಂದು ಕೋಟಿ ಪರಿಹಾರ ಮತ್ತು ಅವ್ರ ಕುಟುಂಬದಲ್ಲಿ ಒಬ್ರಿಗೆ ಸರ್ಕಾರಿ ನೌಕರಿ ನೌಕರಿ ಕೊಡಬೇಕು ಅಂತ ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ. ಇದನ್ನು ತಾವು ಪರಿಗಣನೆ.
ಸಚಿನ್ ಅನ್ನುವಂಥ ಗುತ್ತಿಗೆದಾರ ಆತ್ಮಹತ್ಯೆ ಪ್ರಕರಣದಲ್ಲಿ ಇವತ್ತೊಂದು ಕಡೆ ರಾಜ್ಯದ ಮುಖ್ಯಮಂತ್ರಿ ಹೇಳ್ತಾರ, ಅಹಿಂದ ಅಹಿಂದ, ನಾನು ಅಲ್ಪಸಂಖ್ಯಾತ ಹಿಂದುಳಿದ ವರ್ಗಗಳ ನಾಯಕ ಅಂಥೇಳಿ. ಆದರೆ ಇವತ್ತು ಒಬ್ಬ ಹಿಂದುಳಿದ ಸಮಾಜದ ಸಚಿನ್ಗೆ ನ್ಯಾಯ ಕೊಡುವಲ್ಲಿ ರಾಜ್ಯ ಸರ್ಕಾರ ವಿಫಲ ಆಗಿದೆ. ನಮ್ಮ ಜಿಲ್ಲೆಯ ಇಬ್ಬರು ಸಚಿವರು ಇವತ್ತು ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಸಾಹೇಬ್ರಿಗೆ ನಾವು ಕೇಳಕ್ಕೆ ಇಷ್ಟಪಡ್ತೇವೆ. ನೀವು ಮೊನ್ನೆ ತೂಗಾಗ ಹೋದಾಗ ಹೇಳಿರಿ ಭಾರತೀಯ ಜನತಾ ಪಕ್ಷದವ್ರಿಗೆ ಮಾಡ್ಲಿಕ್ಕೆ ಕೆಲಸ ಇಲ್ಲಂತ. ಹೌದು, ಸತ್ಯದ ಸಾಬ್ರೆ, ನಾವು ಇವತ್ತು ವಿರೋಧ ಪಕ್ಷದಾಗ ಇದ್ದೆವು, ನೀವು ಕೆಲಸ ಮಾಡ್ರಿ ಅಂತ ಅಲ್ಲಿ ಕಳಿಸಿದೆವು. ಆದ್ರೆ ನೀವು ನಿಮ್ಮದೇ ಕ್ಷೇತ್ರದಾಗಿಂದು ಒಬ್ಬ ಮತದಾರ, ನಿಮ್ಮದೇ ಮತದಾರ ಒಬ್ಬ ಯುವಕ ಸತ್ತರೂ ಕೂಡ ಇವತ್ತು ಅಪರಾಧಿಗಳಿಗೆ ಬಂಧನ ಮಾಡ್ರಿ ಅನ್ನುವಂಥದ್ದು ಸೌಜನ್ಯ ಸೌಜನ್ಯಕ್ಕಾದರೂ ನೀವು ಒಂದು ಮಾತಾಡಿಲ್ಲ. ನಮಗೆ ಗೊತ್ತದ, ನೀವು ಹೇಳಲ್ರಿ, ಯಾಕೆ ಹೇಳಲ್ರಿ ಅಂದ್ರೆ ನೀವು ಖರ್ಗೆ ಕುಟುಂಬಕ್ಕೆ ಹೆದರ್ತ್ರಿ. ಆದರೆ ನಿಮಗೆ ಇವತ್ತೊಂದು ಮಾತು ಕೇಳೋಕೆ ಇಷ್ಟಪಡ್ತೇವೆ. ನಿಮಗೆ ಇವತ್ತು ಮಂತ್ರಿ ಮಾಡಿದ್ದು, ಶಾಸಕರು ಮಾಡಿದ್ದು ಖರ್ಗೆ ಅವ್ರ ಕುಟುಂಬ ಅಲ್ಲ. ಇವತ್ತು ಭಾಲ್ಕಿ ತಾಲೂಕಿನ ನಿಮ್ಮ ಕ್ಷೇತ್ರದ ಜನರು ಅವ್ರ ಸಾವಿಗೆ ನೀವು ನ್ಯಾಯ ಕೊಡ್ರಿ, ಅವ್ರಿಗೆ ಬಂಧನ ಮಾಡ್ಲಿಕ್ಕೆ ಹೇಳ್ರಿ ಅಂತ ಹೇಳ್ತೇವೆ. ಇನ್ನೊಂದು ಕಡೆ ನಮ್ಮ ಈ ಇನ್ನೊಬ್ಬರು ಸಚಿವರು ರಹೀಂ ಖಾನ್ ಸಾಹೇಬರು ಇವತ್ತು ಇದ್ದಾರೆ. ಅವ್ರಿಗೆ ಇವತ್ತು ಅವ್ರು ಯಾವ ಲೋಕದಾಗಾರ ಅಂಥೇಳಿ ಯಾರಿಗೂ ಗೊತ್ತಿಲ್ಲ ಜನರಿಗೆ. ಅವ್ರು ಇವತ್ತು ನೀವು ಯಾರು ಪತ್ರಕರ್ತರು ಹೋಗಿ ಕೇಳ್ರಿ, ಸಾಬು ಸಚಿನ್ ಮರ್ಗೈಕ್ ಯಾವಾಗ ಅಂತ ಕೇಳ್ರಿ, ಸಚಿನ್ ಕೋನೆ ಅಂತ ಕೇಳ್ತಾರೆ. ಅವ್ರಿಗೆ ಅದು ಗೊತ್ತೇ ಇಲ್ಲ, ಪ್ರಕರಣನೇ ಗೊತ್ತಿಲ್ಲ ಅನಿಸ್ತದೆ ನನಗೆ ಎಲ್ಲೋ ಒಂದು ಕಡೆ. ಇಂಥ ಒಬ್ಬರು ಸಚಿವರಿದ್ದಾರೆ. ಆದ್ರೆ ಅವರು ರಾಜ್ಯದಲ್ಲಿ ಇದ್ದಷ್ಟು ನಗರಸಭೆಗಳು ಹಾಳು ಮಾಡ್ಲಕ್ಕ ನಿಪುಣರರ. ಇವತ್ತು ಎಲ್ಲ ನಗರಸಭೆಗಳು ಹಾಳು ಮಾಡ್ಯಾರ. ಬೀದರ್ ನಗರಸಭೆ ಕೂಡ ಹಾಳು ಮಾಡ್ಯಾರ. ಇಲ್ಲಿ ಒಂದು ಲಕ್ಷ ಎರಡು ಲಕ್ಷ ಕರಪ್ಷನ್ ಇಲ್ಲದೆ ಏನೂ ಕೆಲಸ ಮಾಡಲ್ರು. ಇಂಥ ಒಬ್ಬ ಸಚಿವರು ಇಲ್ಲಿ ಇದ್ದಾರ. ಇವರಿಬ್ಬರು ರಾಜೀನಾಮೆ ಕೊಡಬೇಕು. ಇವತ್ತು ಬೀದರ್ನ ಜನರಿಗೆ ನೀವಿಬ್ಬರು ಏನು ಶಾಪ ಆಗಿರಿ, ಆ ಶಾಪ ತೊಲಗಬೇಕು ಅಂತ ಹೇಳಿ ಜನ ಬೇಡ್ಕೊಳ್ಳತ್ತಾರ ಅಂತ ಹೇಳಿ ಈ ಮೂಲಕ ನಾವು ಹೇಳ್ತೀವಿ.
ಸರ್, ಸಚಿನ್ ಪಾಂಚಾಲ್ ಅವ್ರ ಕುಟುಂಬಸ್ಥರಿಗೆ ಸ- ಈಶ್ವರ್ ಖಂಡ್ರೆ ಅವರು ಹತ್ತು ಲಕ್ಷ ರೂಪಾಯಿ ಪರಿಹಾರ ನೀಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅದು
ಸಚಿನ್ ಪಾಂಚಾಳ್ ಅವ್ರ ಕುಟುಂಬಸ್ಥರಿಗೆ ನೆರವು ಕೊಡ್ಲಾಕ ಈಶ್ವರ್ ಖಂಡ್ರೆ ಅವ್ರು ಹೋದಾಗ ಅವ್ರು ತಗೊಂಡಿಲ್ಲ. ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಶಾಸಕರು ಕೂಡ ಐದು ಲಕ್ಷ ರೂಪಾಯಿ ಕೊಡ್ಲಾಕ ಹೋದಾಗ ಅವ್ರು ತಗೊಂಡಿಲ್ಲ. ಇವತ್ತು ಆ ಕುಟುಂಬಕ್ಕೆ ನಾವು ಮೆಚ್ಚಬೇಕು. ಆ ಸಹೋದರಿಯರು ಹೇಳಿದ್ರು, ನಮ್ಮ ತಮ್ಮನಿಗೆ ನ್ಯಾಯ ಸಿಗೋವರೆಗೆ ನಾವು ಯಾವುದೇ ದುಡ್ಡು ಮುಟ್ಟಲ್ಲ ಅನ್ನುವಂಥ ಮಾತು ಹೇಳಿದ್ರು. ಅಂಥ ಒಂದು ಹೆಮ್ಮೆಯ ಒಂದು ಆ ಕುಟುಂಬ, ಆ ಕುಟುಂಬಕ್ಕೆ ಹತ್ತು ಲಕ್ಷ ಅಲ್ಲ ಒಂದು ಕೋಟಿ ಪರಿಹಾರ ಕೊಡಬೇಕು ಅಂತೇಳಿ ನಾವು ಈಶ್ವರ್ ಖಂಡ್ರೆ ಅವ್ರ ಹತ್ರ ಮನವಿ ಮಾಡ್ತೇವೆ.
ಸರ್, ಪ್ರಿಯಾಂಕ್ ಖರ್ಗೆ ಏನೋ ಕೈವಾಡನೇ ಇಲ್ಲ ಅಂತ ಹೇಳಿದ್ರೆ ಎಲ್ಲ ಸಂಘಟನೆದವರು.
ಇವತ್ತು ಪ್ರಿಯಾಂಕ್ ಖರ್ಗೆ ಅವರಂಥ ಭಂಡ ವ್ಯಕ್ತಿಗೆ ಇನ್ನೊಬ್ಬರು ಯಾರೂ ರಾಜ್ಯದಲ್ಲಿ ನೋಡ್ಲಿಕ್ಕಿಲ್ಲ. ಅವ್ರು ಒಂದು ಕಡೆ ಕೈಯಲ್ಲಿ ಸಂವಿಧಾನ ಪುಸ್ತಕ ಹಿಡ್ಕೊಂಡು ಸಂವಿಧಾನ ಸಂವಿಧಾನ ಅಂತ ಹೇಳ್ಕೊಂಡು, ಇನ್ನೊಂದು ಕಡೆ ಸಂವಿಧಾನ ಮೇಲೆ ನಂಬಿಕೆ ಇಲ್ದವ್ರ ಥರ ವರ್ತನೆ ಮಾಡ್ತಾರೆ. ಹೋರಾಟ ಮಾಡೋರಿಗೆ ಮನೆಗೆ ಬರ್ರಿ ಚಾ ಕುಡಿಸ್ತೀವಿ ಅಂತಾರೆ ಒಂದು ಕಡೆ, ಒಂದು ಕಡೆ ಪೊಲೀಸರಿಗೆ ಬಿಟ್ಟು ಅರೆಸ್ಟ್ ಮಾಡಿಸ್ತಾರೆ. ಇಂಥ ಒಬ್ಬರು ಅವರು ನಾಲಾಯಕ್ ಸಚಿವರರ ಪ್ರಿಯಾಂಕ್ ಖರ್ಗೆ ಅವರು. ಅವರು ಸಚಿವರಾಗ್ಲಕ್ಕೆ ಲಾಯಕ್ಕಿಲ್ಲ. ಏನೋ ಕೇಂದ್ರದಲ್ಲಿ ಅವ್ರ ತಂದೆಯವರು ಅವ್ರು ಎ ಐ ಸಿ ಸಿ ಅಧ್ಯಕ್ಷರ ಅನ್ನೋ ಒಂದೇ ಕಾರಣಕ್ಕೆ ಅವ್ರಿಗೆ ಸಚಿವರು ಮಾಡ್ಯಾರ. ಅವ್ರಿಗೆ ಆದಷ್ಟು ಬೇಗ ಕೈ ಬಿಡಬೇಕು ಅಂತೇಳಿ ರಾಜ್ಯದ ಮುಖ್ಯಮಂತ್ರಿಗೆ ಮನವಿ ಮಾಡ್ತಾರೆ.
ಮುಂದಿನ ದಿನಗಳಲ್ಲಿ ಇದು ಖರ್ಗೆ ಅವರು ಸಿ ಎಂ ಆಗ್ತಾರ, ಪ್ರಿಯಾಂಕ್ ಖರ್ಗೆ ಸಿ ಎಂ ಆಗ್ತಾರ ಅಂತ ಹೇಳಿ ತಾವು ಸುಳ್ಳು ಸುಳ್ಳು ಆರೋಪ ಮಾಡ್ತಾ ಇದ್ದೀರಿ ಬಿಜೆಪಿ.
ಭಾಳ ಖುಷಿ. ಅವರು ಅವರು ಸಿ ಎಂ ಆದ್ರೆ ಮತ್ತೆ ಇನ್ನೂ ನೂರಾರು ಜನರ ಆತ್ಮಹತ್ಯೆ ಭಾಗ್ಯ ಕೊಡ್ತಾರ. ಆದಷ್ಟು ಬೇಗ ಅವರಿಗೆ ಸಿ ಎಂ ಆಗಿ ಇನ್ನೂ ಹಿಂಗೆ ಆತ್ಮಹತ್ಯೆ ಭಾಗ್ಯಗಳು ಕೊಡ್ಲಿ ಅಂತ ಕೇಳ್ತೇವೆ.
ಇವತ್ತಿನ ಬೃಹತ್ ಹೋರಾಟ ಆಯಿತು ಜಿಲ್ಲಾಧ್ಯಕ್ಷ ನೇತೃತ್ವದಾಗ, ಮಹಿಳಾ ಮೋರ್ಚಾದ ಅಧ್ಯಕ್ಷರು ಪದಾಧಿಕಾರಿ ನೇತೃತ್ವದಲ್ಲಿ ಒಳ್ಳೆ ಒಳ್ಳೆ ರೀತಿಲಿ ಆಯಿತು. ನಾವಿಷ್ಟೇ ಬಾಣಂತಿಯರಿಗೆ ಸಾವಿಗೆ ಕಾರಣದ ದಿನೇಶ್ ಗುಂಡೂರಾವ್ ರೆಸಿಗ್ನೇಷನ್ ಕೊಡಬೇಕು, ಸಚಿನ್ ಆತ್ಮೀಯ ಕಾರಣದ ಪ್ರಿಯಾಂಕ್ ಖರ್ಗೆ ಅವರು ಪ್ರಿಯಾಂಕ್ ಖರ್ಗೆ ಅವರು ರಾಜೀನಾಮೆ ಕೊಡುವ ಒತ್ತಾಯ ಇದೆ. ಇವೆರಡೂ ಏನು ಸಿ ಬಿ ಐ ಕೊಡಬೇಕು, ನ್ಯಾಯ ಸಿಗ್ತದೆ ಎಲ್ಲ ಕುಟುಂಬಗಳಿಗೆ. ಮತ್ತೆ ಪರಿಹಾರ ಸಚಿನ್ ಪಾಂಚಾಳ ಕುಟುಂಬಕ್ಕೆ ಒಂದು ಕೋಟಿ ಪರಿಹಾರ ಕೊಡಬೇಕು. ಬಾಣಂತಿಯರು ಯಾರು ಸಾವನ್ನಪ್ಪಿದ್ದಾರೆ ಅವ್ರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪ್ರತಿ ಕುಟುಂಬಕ್ಕೆ ಮತ್ತು ಪ್ರತಿ ಕುಟುಂಬದ ಒಂದು ವ್ಯಕ್ತಿಗೆ ಜಾಬ್ ಗ್ಯಾರಂಟಿ ಕೊಡ್ಬೇಕಂತ ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇವೆ. ಯಾಕಂದ್ರೆ ಈ ಸರ್ಕಾರದ ಪಾಪದ ಕೊಡ ತುಂಬಿದೆ. ಇದು ಆ ಬಾಣಂತಿಯರ ಹಾಗೂ ಸಚಿನ್ ಪಾಂಚಾಳರ ಕುಟುಂಬದ ಶಾಪ ಈ ಸರ್ಕಾರ ತಡ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಒಂದು ವೇಳೆ ನೀವು ತಾವು ಪ್ರಿಯಾಂಕ್ ಖರ್ಗೆ ಮನೆ ಮುತ್ತಿಗೆ ಹಾಕಿದ್ರೆ ಬೀದರ್ ಜಿಲ್ಲೆಯ ನಾಲ್ಕು ಶಾಸಕರು ಮಸಿ ಕೆಲಸ ಮಸಿ ಬೆಳಗುವ ಕೆಲಸ ಮಾಡ್ತೀವಿ ಅಂತ ಹೇಳಿ ದಲಿತ ಸಂಘಟನೆ ತಮ್ಮ ಮೇಲೆ ಆರೋಪ ಮಾಡಿದೆ ಸರ್.
ದೇವ್ರು ಒಳ್ಳೇದು ಮಾಡಲಿ ಅವ್ರಿಗೆ.
ಯುವ ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಹತ್ಯೆಯನ್ನು ಸಿ ಬಿ ಐಗೆ ವಹಿಸಬೇಕು ಹಾಗೂ ಬಾಣಂತರ ಬಾ ಗರ್ಭವತಿ ಮಾತಾओं की जो ಮೌತೆ हो रही है, ಎರಡೂ ಪ್ರಕರಣಗಳನ್ನು ಸಿ ಬಿ ಐಗೆ ವಹಿಸಿ ತನಿಖೆಯನ್ನು ಮಾಡಿಸ್ಬೇಕಂತೇಳಿ ಇವತ್ತು ಬಿ ಜೆ ಪಿ ಜಿಲ್ಲಾ ಪಾರ್ಟಿಯ ನೇತೃತ್ವದಲ್ಲಿ ಹೋರಾಟ ಏನು ನಡೀತಾ ಇದೆ. ರಾಜ್ಯದಲ್ಲಿ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಮಂತ್ರಿಗಳ ಮೇಲೆ ಮುಖ್ಯಮಂತ್ರಿಗಳ ಹಿಡಿತ ಇಲ್ಲ. ಅದಕ್ಕಾಗಿ ಈ ಎರಡೂ ಪ್ರಕರಣಗಳನ್ನು ಸಿ ಬಿ ಐಗೆ ವಹಿಸಬೇಕಂತೇಳಿ ಇವತ್ತಿನ ನಮ್ಮ ಹೋರಾಟದ ಬೇಡಿಕೆಯಾಗಿದೆ.
ಸರ್, ಸಚಿನ್ ಪಾಂಚಾಳ್ ಡೆತ್ ನೋಟ್ನಲ್ಲಿ ಏನು ಬರೆದಾರ ನೋಡಿ ಸರ್, ಅದು ಸುಳ್ಳಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ ಸಂಘಟನೆದವರು.
ಎಫ್ ಎಸ್ ಎಲ್ ರಿಪೋರ್ಟ್ ಏನು ಹೇಳಿದೆ? ಎಫ್ ಎಸ್ ಎಲ್ ರಿಪೋರ್ಟ್ನಲ್ಲಿ ಕ್ಲಿಯರ್ ಆಗಿದೆ, ಅದು ಡೆತ್ ನೋಟ್ ಸಚಿನ್ ಪಾಂಚಾಳ್ದು ಅಂತೇಳಿ. ಈಗ ಸಿ ಐ ಡಿಗೆ ಯಾಕೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅದು ಸಿ ಎಂ ಇನ್ವೆಸ್ಟಿಗೇಷನ್ ಏಜೆನ್ಸಿ. ಹೇಗೆ ಮೈಸೂರಿನ ಪ್ರಕರಣದಲ್ಲಿ ಕ್ಲೀನ್ ಚಿಟನ್ನು ಕೊಟ್ಟಿದ್ರು ಅವ್ರ ಮಂತ್ರಿಗೆ, ಅದೇ ರೀತಿ ಮಾಡ್ತಾರೆ. ಅದಕ್ಕೋಸ್ಕರನೇ ಸಿ ಬಿ ಐ ತನಿಖೆ. ನಿಮ್ಗೆ ಸತ್ಯಾಸತ್ಯತೆ ಈ ಸರ್ಕಾರಕ್ಕೆ ಬೇಕಂತ ಹೇಳಿದ್ರೆ ಈ ಪ್ರಕರಣವನ್ನು ಸಿ ಬಿ ಐ ತನಿಖೆಗೆ ಯಾಕೆ ಕೊಡ್ತಾ ಇಲ್ಲ ನೀವು? ಕೊಡಬೇಕನ್ನುವಂಥದ್ದು ಬಿ ಜೆ ಪಿ ಒತ್ತಾಯ.
ಸರ್, ಒಂದು ವೇಳೆ ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ನೀಡಿ ಮುಂದಿನ ರೀತಿ ತಮ್ಮದು ಯಾವ ಹೋರಾಟ?
ಮುಂದಿನ ರೀತಿ ಇಡೀ ರಾಜ್ಯದಲ್ಲಿ ನಾವು ಉಗ್ರವಾದಂಥ ಹೋರಾಟವನ್ನು ಮಾಡ್ತೇವೆ. ಪ್ರಿಯಾಂಕ್ ಖರ್ಗೆ ರಾಜೀನಾಮೆ ಕೊಟ್ಟಿದ್ರೆ ಮಾತ್ರ ನಿಷ್ಪಕ್ಷಪಾತವಾದಂಥ ತನಿಖೆ ಆಗ್ತದೆ.
ಎಷ್ಟು ದಿವಸ ಗಡುವು?
ರಾಜ್ಯ ಹಾಗೂ ದೇಶದಲ್ಲಿ ಧೂಮಪಾನ ಹಾಗೂ ಮದ್ಯಪಾನ ನಿಷೇಧ ಕಾಯ್ದೆ ಜಾರಿಗೆ ತರಲು ಪೂಜ್ಯ ಚನ್ನವೀರ ಶಿವಾಚಾರ್ಯ ಪ್ರಧಾನಿ ಮೋದಿ ಹಾಗೂ ಮುಖ್ಯಮಂತ್ರಿಗಳಲ್ಲಿ ಹಾರಕೂಡ ಚನ್ನವೀರ ಶಿವಾಚಾರ್ಯರು ಪ್ರಧಾನಿ ಮೋದಿ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಲ್ಲಿ ಮನವಿ ಮಾಡಿದರು. ಅವರು ಬಸವಕಲ್ಯಾಣ ತಾಲೂಕಿನ ಸುಕ್ಷೇತ್ರ ಹಾರಕೂಡ ಹಿರೇಮಠ ಸಂಸ್ಥಾನದ ಪೂಜ್ಯ ಚನ್ನಬಸವ ಶಿವಗುರು ಜಾತ್ರಾ ಮಹೋತ್ಸವದಲ್ಲಿ ಆಶೀರ್ವಚನ ನೀಡಿದರು.
ಬರ್ತಾ ಇರ್ತಾರೆ, ಯಪ್ಪ ನನ್ನ ಗಂಡ ಲಿವರ್ ಫೇಲ್ ಆಗಿ ಹೊಟ್ಟೆ ಉಬ್ಬಿಸ್ಕೊಂಡು ಬರ್ತಾರೆ. ನಮ್ಮ ಚನ್ನಬಸಪ್ಪ ಕಾಮನಿ ಔಷಧ ಹಾಕ್ತಾನೆ, ಏನಾಗ್ತದೆ ಹೊಟ್ಟೆ ಉಬ್ಬಕ್ಕೆ ಔಷಧ ಹಾಕ್ತದೆ. ಅದಕ್ಕಾಗಿ ಸನ್ಮಾನ್ಯ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರುವಂತಹ ನರೇಂದ್ರ ಮೋದಿ ಅವರಿಗೆ ನಾವೊಂದು ಇವತ್ತು ಆಜ್ಞೆಯನ್ನು ಮಾಡ್ತಾ ಇದ್ದೇನೆ. ಆಜ್ಞೆಯಲ್ಲ, ಕಳಕಳಿಯ ಮನವಿಯನ್ನು ಮಾಡ್ತಾ ಇದ್ದೀನಿ. ಇಡೀ ಭಾರತ ದೇಶ, ನೀವೆಲ್ಲ ವಿಶ್ವಗುರು ವಿಶ್ವಗುರು ಅಂತ ಹೇಳ್ತಾ ಇದ್ದೀರಿ. ನೀವು ಭಾರತ ದೇಶದ ಪ್ರಧಾನಮಂತ್ರಿಯಾಗಿ ನಮ್ಮ ಭಾರತ ದೇಶದಲ್ಲಿ ಕುಡಿತದ ಚಟ, ಅವೇನ ಬೀರ್ ಬ್ರ್ಯಾಂಡಿ ಅಂಗಡಿಗಳವಲ್ಲ, ಕುಡಿತದ ಚಟ ನಿಷೇಧಾಜ್ಞೆಯನ್ನು ಬಂದ್ ಮಾಡಿದ್ರಂದ್ರೆ ನಿಮಗೆ ಧನ್ಯವಾದವನ್ನು ಅರ್ಪಿಸ್ತೀವಿ ಅನ್ನುವಂಥ ಮಾತನ್ನು ನರೇಂದ್ರ ಮೋದಿ ಅವರಿಗೆ ನಾವು ಅಲ್ಲೇ ಮ್ಯಾಗ ಬಂದ್ ಮಾಡಿದ್ರೆ ಯಾವ ಕುಡಿತಾನೆ ಒದ್ದೆ ಒಳಗೆ ಹಾಕ್ರಿ, ಬಂದ್ ಮಾಡ್ರಿ, ಕಾನೂನು ಮಾಡ್ರಿ. ಒಬ್ರು ಹೇಳಿದ್ರೆ ಕಲ್ಯಾಣದಾಗ ಒಬ್ಬ ಸಿಗರೇಟ್ ಮಾಡ್ತಾನೆ ನಮ್ಮ ಶಿಷ್ಯ, ಎಸ್ ಮಾಡ್ತಪ್ಪ ಒಳಗೆ ಹೋಗ ನಮ್ಮ ಪಾದ ಪೂಜೆ ಕರ್ಕೊಂಡೋದ್ ಏನು ಗಮ್ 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 ಏನೋ ವಾಸ ಹೊಂಟದ ಏನೋ ವಾಸ ಇವೆಲ್ಲ.
ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಬೀದರ್ ಹಾಗೂ ಸೈನ್ಸ್ ಶಿಕ್ಷಣ ಸಮೂಹ ಸಂಸ್ಥೆ ವತಿಯಿಂದ ಬೀದರ್ನ ಕನ್ನಡ ಭವನದಲ್ಲಿ ವಿದ್ಯಾರ್ಥಿಗಳ ಅಧ್ಯಯನ ಕೇಂದ್ರ ಉದ್ಘಾಟನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಭಾಲ್ಕಿ ಹಿರೇಮಠ ಸಂಸ್ಥಾನ ಪೂಜ್ಯ ಗುರುಬಸವ ಪಟ್ಟದೇವರು, ಸೈನ್ಸ್ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ ಡಾಕ್ಟರ್ ಅಬ್ದುಲ್ ಖದೀರ್ ಹಾಗೂ ಹೈದರಾಬಾದ್ ಕರ್ನಾಟಕ ಶಿಕ್ಷಣ ಸಂಸ್ಥೆ ಕಲಬುರಗಿ ಆಡಳಿತ ಮಂಡಳಿ ಸದಸ್ಯರಾದ ರಜೀಶ್ ವಾಲಿ ಅವರು ರಿಬ್ಬನ್ ಕತ್ತರಿಸುವ ಮೂಲಕ ನೂತನ ಅಧ್ಯಯನ ಕೇಂದ್ರ ಉದ್ಘಾಟನೆ ನಡೆಸಿದರು. ಗುರುಬಸವ ಪಟ್ಟದೇವರು ಮಾತನಾಡಿ, ಇಂತಹ ಅಧ್ಯಯನ ಕೇಂದ್ರ ಸ್ಥಾಪಿಸಲು ಸೂಕ್ತ ವ್ಯಕ್ತಿಗೆ ಚನ್ನಶೆಟ್ಟಿ ಅವರು ಆರಿಸಿ ಜವಾಬ್ದಾರಿ ನೀಡಿದ್ದು, ಡಾಕ್ಟರ್ ಅಬ್ದುಲ್ ಖದೀರ್ ಅವರು ಶೈಕ್ಷಣಿಕ ಅಭಿವೃದ್ಧಿಗೆ ಸದಾ ಮುಂಚೂಣಿಯಲ್ಲಿರುತ್ತಾರೆ. ವಿದ್ಯಾರ್ಥಿಗಳ ಬೆಳವಣಿಗೆಗೆ ಅಧ್ಯಯನ ಕೇಂದ್ರ ಮುಖ್ಯವಾಗಿದ್ದು, ಕನ್ನಡ ಭವನದ ವಿದ್ಯಾರ್ಥಿಗಳಿಗೆ ಜ್ಞಾನಾರ್ಜನೆಗೆ ಅಧ್ಯಯನಕ್ಕೆ ಅವಕಾಶ ಕಲ್ಪಿಸಿದ್ದಕ್ಕಾಗಿ ಅಭಿನಂದನೆ ಸಲ್ಲಿಸಿದರು. ಡಾಕ್ಟರ್ ಅಬ್ದುಲ್ ಖದೀರ್ ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾಧ್ಯಕ್ಷ ಸುರೇಶ್ ಚನ್ನಶೆಟ್ಟರ್ ಮಾತನಾಡಿ, ಕನ್ನಡ ಭವನದಲ್ಲಿ ವಿದ್ಯಾರ್ಥಿಗಳ ಅಧ್ಯಯನಕ್ಕಾಗಿ ಅಧ್ಯಯನ ಕೇಂದ್ರ ಸ್ಥಾಪಿಸಲಾಗಿದೆ. ಹತ್ತಿರದಲ್ಲಿ ಹಾಸ್ಟೆಲ್ಗಳಿವೆ, ಬಸ್ ಸ್ಟ್ಯಾಂಡ್ ಇದೆ. ಹಾಗೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಹಾಸ್ಟೆಲ್ ವಿದ್ಯಾರ್ಥಿಗಳು ಮುಕ್ತವಾಗಿ ಇದರ ಸದ್ಬಳಕೆ ಪಡೆದುಕೊಳ್ಳುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಹಿರಿಯ ಸಾಹಿತಿಗಳಾದ ಪ್ರೊಫೆಸರ್ ಸಿದ್ದರಾಮಪ್ಪ ಮಾಸಿಮಡೆ, ಡಾಕ್ಟರ್ ರಜನೀಶ್ ವಾಲಿ, ವಿಕಾಸ್ ಅಕಾಡೆಮಿ ಸಂಚಾಲಕರಾದ ರೇವಣಸಿದ್ದಪ್ಪ ಜಲದೆ, ಬಸವಕಲ್ಯಾಣ ಹಾಗೂ ಹುಣಸೂರು ತಹಸೀಲ್ದಾರ್ ಭಾಗಿಯಾಗಿದ್ದರು.
Very nice, very nice. Establish किए जा सकते हैं। ये फर्नीचर स्पेशली डिजाइन करे हैं। ये फर्नीचर जब भी फंक्शन रहेगा, प्रार्थना रहेगी, इसको इस तरह से फोल्ड कर लेंगे, फोल्ड करके हटा देंगे इसको, हटा के कहीं दूर शिफ्ट कर देंगे। फिर वापस जो है वापस इसको इमीडिएटली कहीं भी लगाकर वापस इसकी जगह पे लगाकर एक चेयर लगाएंगे, स्टूडेंट्स यहाँ पे बैठे रहेंगे। ये बहुत सिंपल है। कहीं भी मीटिंग्स वगैरह के वक्त हटा देंगे, फंक्शन के वक्त हटा देंगे, कॉन्फ्रेंस की यात्रा के वक्त हटा देंगे, प्रार्थना प्रेयर के वक्त, नमाज के वक्त हटा देंगे, बाद में फिर लगाया जा सकता है। वेरी सिंपल है। इंफ्रास्ट्रक्चर जो बना हुआ है उसका यूटिलाइजेशन करना ज़रूरी है। एक एक इंच इसका यूज हो जाए और ये बच्चों का भला हो जाए। ऐसे स्टडी सर्कल लगाएं, ऐसे स्टडी।
ದೇವ ನಿನ್ನವಳಲ್ಲ, ಕಾಮಿಣಿಯೂ ನಿನ್ನವಳಲ್ಲ, ನಿನ್ನ ಒಡವೆವೆಂಬುದು ಜ್ಞಾನ ರತ್ನ. ಅಂಥ ಜ್ಞಾನದ ರತ್ನವನ್ನು ಕನ್ನಡ ಭವನದಲ್ಲಿ ವಿದ್ಯಾರ್ಥಿಗಳ ಇದೊಂದು ಕೇಂದ್ರ, ಅಧ್ಯಯನ ಕೇಂದ್ರ ಮಾಡಿದ್ದು ನಿಜಕ್ಕೂ ಚನ್ನಶೆಟ್ಟಿಯವರಿಗೆ ಅಭಿನಂದನೆಗಳು. ಮತ್ತು ಸೂಕ್ತ ವ್ಯಕ್ತಿಗಳಿಗೆ ಜವಾಬ್ದಾರಿ ಕೊಟ್ಟಿದ್ದು ಅಬ್ದುಲ್ ಖದೀರ್ ಹರ ಅಂದ್ರೆ ಎಲ್ಲನೇ ಅದ್ರಾಗ ಬರ್ತದೆ, ಏನೇನೂ ಕೊರತೆ ಬೀಳೋದಿಲ್ಲ. ಅವ್ರು ನಮಗೂ ಹೇಳ್ಯಾರ, ನಾವು ಅದರಲ್ಲಿ ಪೂರ್ತಿ ಸಹಕಾರ ಕೊಡ್ತೀವಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಇವತ್ತು ಧಾರವಾಡ ಅಂತ ಸಾಂಸ್ಕೃತಿಕ ನಗರ ಇವತ್ತು ನಮ್ಮ ರಾಜ್ಯದಾಗೆ ಅಷ್ಟು ಬೆಳಿಲಿಕ್ಕೆ ಅಧ್ಯಯನ ಕೇಂದ್ರನೇ ಭಾಳ ಎಲ್ಲಕ್ಕಿಂತ ಅದೇ ಹೆಚ್ಚು ವಿದ್ಯಾರ್ಥಿಗಳಿಗೆ ಬೆಳವಣಿಗೆಗೆ ಅಧ್ಯಯನ ಕೇಂದ್ರನೇ ಮುಖ್ಯ ಆಗ್ಯದ. ಅದು ಕನ್ನಡ ಭವನದಲ್ಲಿ ಈ ರೀತಿ ಆಗಿದ್ದು, ಮತ್ತು ಖದೀರವ್ರೇನು ನೀವೆಲ್ಲ ನಾನು ಮೊದಲನೇ ಸರ್ತಿನೇ ನೋಡ್ಲತ್ತೀನಿ, ಇಷ್ಟು ಚಲೋ ದಾಸೋಹ ಮಾಡಿ ಇಲ್ಲಿ ಏನು ಮಕ್ಕಳಿಗೆ ಓದ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದ ಸಲಕ್ಕೆ ತುಂಬ ಅಭಿನಂದನೆಗಳು. ಎಲ್ಲರಿಗೂ ಶರಣು ಶರಣಾರ್ಥಿ.
गवर्नमेंट की तरफ से बनाए हुए हैं, म्यूनसिपलिटी की तरफ से बनाए हुए हैं, या किसी के बड़े घर हैं और हॉल खाली रहता है तो वो भी कॉलोनी के बच्चों को लाकर बैठ के पढ़ने देने का मौका दे सकते हैं, सुपरवाइज़ कर सकते हैं। ख़ास सेंटर में उनको बेसिक ठीक करने के लिए, मैथमेटिक्स लैंग्वेजेस के लिए भी सपोर्ट कर सकते हैं। और ऐसे सेंटर को स्कूल्स में भी कायम किया जा सकता है। किसी का स्कूल है थिकली पॉपुलेटेड कॉलोनी में है तो वहाँ पर एक हॉल हो और ओपन टू ऑल कॉलोनी के बच्चों को लाकर आकर बैठकर पढ़ने का मौका देंगे। तो इस तरह से कन्नड़ा स्कूल के बच्चों के लिए, कन्नड़ा स्कूल्स में और गवर्नमेंट के स्कूल के बच्चों के लिए ऐसे सेंटर डिफरेंट प्लेसेस में शुरू होना चाहिए। ये फोल्डेबल और मूवेबल फर्नीचर है, बहुत सस्ते में होता है। मैं बीदर के सारे लोगों से जो खर्च कर सकते हैं, बिजनेसमैन से ख्वाहिश करूँगा कि ऐसे सेंटर जहाँ कहीं भी शुरू हो रहा है ज़रूर ज़रूर कंट्रीब्यूट कीजिए। एक टेबल दीजिए, पांच टेबल दीजिए, दस पच्चीस पचास टेबल दीजिए और ये जनरेशन को पढ़ने का मौका दीजिए। देखिए ये हमारी बेटियां हैं, हमारा फ्यूचर हैं, विलेजेस से आई हुई हैं, आकर यहाँ हॉस्टल में पढ़ रही हैं। हॉस्टल में थोड़ा डिस्टर्बेंस होता है, मैं भी हॉस्टल में रहा हूँ, तो वो डिस्ट्रैक्शन के माहौल से आकर एक पीसफुल माहौल में रहेंगे, सुपरवाइज माहौल में रहेंगे। और यहाँ पर इंटरनेट या लगाया जा सकता है, यहाँ पे ई लाइब्रेरी का इंतज़ाम हो सकता है। ये सारी चीज़ें करके ये स्टूडेंट्स को अच्छे से अच्छा पढ़कर फ्यूचर के लिए तैयार होने का हम सब मौका देना चाहिए।
ಲೈಬ್ರರಿಯನ್ನು ಮಾಡಬೇಕು, ಗ್ರಂಥಾಲಯನ ತೆಗಿಬೇಕು ಅಂತಕ್ಕಂಥ ಕನಸು ಬಹಳ ದಿನದಿಂದ ಹೊತ್ಕೊಂಡು ಜೊತೆ ಜೊತೆಗೇನೆ ಅನೇಕ ಬಾರಿ ನಮ್ಮ ಗ್ರಾಮೀಣದ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಪಟ್ಟಣಕ್ಕೆ ಓದಕ್ಕಂತ ಬಂದಾಗ ಓದ್ಲಾರ್ದಂಥ ಪರಿಸರ ಭಾಳ ಸಲ ನಾವು ಕಾಣ್ತೀವಿ. ನಾನು ಎಷ್ಟೋ ವಿದ್ಯಾರ್ಥಿಗಳು ನೋಡ್ತೀನಿ ಬಸ್ ಸ್ಟ್ಯಾಂಡ್ನಲ್ಲಿ ಯಾವುದೋ ಕೊನೆ ಭಾಗದಲ್ಲಿ ನಿಂತು ಓದುವಂಥ ಇರಬಹುದು, ಅಥವಾ ಇಲ್ಲಿರುವಂಥ ಕೋಟೆಯಲ್ಲಿ ಅಥವಾ ಬೇರೆ ಬೇರೆ ಸ್ಮಾರಕಗಳಲ್ಲಿ ಹೋಗಿ ವಿದ್ಯಾರ್ಥಿಗಳು ಓದಬೇಕು ಅಂತ ಅಲ್ಲಿ ಓದೋದನ್ನು ನೋಡ್ತಾ ಇದ್ದೀವಿ. ಆನಂತರ ಸುಮಾರು ವಿದ್ಯಾರ್ಥಿಗಳು, ನಾವೆಲ್ಲ ಹಾಸ್ಟೆಲಲ್ಲಿ ಇರ್ತೀವಿ, ಒಂದೇ ರೂಮಲ್ಲಿ ಆರು ಎಂಟು ಹತ್ತು ವಿದ್ಯಾರ್ಥಿಗಳನ್ನ ಇರ್ತಾರೆ. ನಾನು ರಾತ್ರಿ ಲೇಟ್ ಓಡ್ಬೇಕಂತೀನಿ, ಅದ್ರ ಪಕ್ಕದಕ್ಕಿಗೆ ತೊಂದರೆ ಆಯ್ತದ ಅಂತ ಇಟ್ಕೊಂಡು ಭಾಳ ಸಲ ಓದೋದೇ ಹಂಗೆ ಉಳಿತೀವಿ ಅಂತಕ್ಕಂಥ ಅನೇಕ ಮಾತುಗಳನ್ನ ಕೇಳಿದಾಗಿತ್ತು. ಭಾಳ ದಿನಗಳ ಕನಸಾಗಿತ್ತು ಇಂಥ ಒಂದು ಒಂದು ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಿರ್ಬೋದು ಅಥವಾ ವಿದ್ಯಾರ್ಥಿಗಳಿಗೋಸ್ಕರ ಇರ್ಬೋದು, ಅವ್ರಿಗೋಸ್ಕರ ಒಂದು ಕೋಣೆಯನ್ನು ಮಾಡ್ಬೇಕಂತ ವಿಚಾರನ ಇಟ್ಕೊಂಡಾಗ ಮೊನ್ನೆ ಡಾಕ್ಟರ್ ಅಬ್ದುಲ್ ಖದೀರ್ ಸರ್ ಹೊತ್ತಿಗೆ ಬೇರೆ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ಜಲದೇ ಸರ್ ಆಗುತ್ತೆ ಒಂದು ಮನವಿಯನ್ನು ಮಾಡ್ಕೊಂಡಿದ್ವಿ. ಇಷ್ಟು ದೊಡ್ಡ ಒಂದು ಕಣವನ್ನು ಕಟ್ಟಿದ್ವಿ ಸರ್, ದಯವಿಟ್ಟು ಒಂದ್ಸಲ ನೀವು ನೋಡಬೇಕು ಅಂದಾಗ ಅವರೆಲ್ಲಗಿಂತ ಆಯ್ಕೆ ಮಾಡ್ಕೊಂಡಿದ್ದು ಇಲ್ಲ, ಇಲ್ಲೊಂದು ಸ್ಟಡಿ ಸೆಂಟರ್ ನಾವು ಆರಂಭ ಮಾಡೋಣ, ಅಧ್ಯಯನ ಕೇಂದ್ರ ಅಂತ ಇಟ್ಕೊಂಡು ಮಾಡಿದ್ರು. ಹೀಗಾಗಿ ನನಗೆ ಭಾಳ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೀನಿ. ಈ ವೇದಿಕೆ ನಿಜವಾಗ್ಲೂ ಭಾಳ ಖುಷಿ ಆಯಿತು. ಶೈಕ್ಷಣಿಕವಾಗಿ ಒಬ್ಬ ದೊಡ್ಡ ಕ್ರಾಂತಿಯನ್ನೇ ಮಾಡಲು ಹೊರಟಿರುವಂಥ ಡಾಕ್ಟರ್ ಅಬ್ದುಲ್ ಖದೀರ್ ಸರ್ ಇದ್ದಾರೆ. ನಮ್ಮ ಎಚ್ ಕೆ ಹೈದರಾಬಾದ್ ಕರ್ನಾಟಕ ಸದುಪಯೋಗ ಮಾಡ್ಕೊಂತ ಕೆಲಸ ನಮ್ಮೆಲ್ಲ ವಿದ್ಯಾರ್ಥಿಗಳು ಮುಂದಾಗಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ತಾ ಮತ್ತೊಂದು ಸಲ ವೇದಿಕೆ ಎಲ್ಲ ಗಣ್ಯರು ಬಹಳ ವಿಶೇಷವಾಗಿ ಡಾಕ್ಟರ್ ಅಬ್ದುಲ್ ಖದೀರ್ ಸರ್ಗೆ ಅನಂತ ಧನ್ಯವಾದ ಸಲ್ತೇನೆ. ಧನ್ಯವಾದಗಳು.
ಇಯರ್ ಎಂ ಬಿ ಬಿ S exam ಕೊಟ್ಟಿದ್ದಾನೆ ಅಂದ್ರೆ ಶಾಕ್ ಆದ್ರೆ, ಸೆಕೆಂಡ್ ಇಯರ್ ಎಕ್ಸಾಮ್ ಕೊಟ್ಟ ಥರ್ಡ್ ಇಯರ್ಗೆ ಬಂದ, ಎಷ್ಟು ಫಾಸ್ಟ್ ಅಂತ. ಬಟ್ ನಾವು ಇವತ್ತು ಎಕ್ಸಾಮ್ ಕೊಡ್ಲಿಕ್ಕೆ ಇವರೇ ಕಾರಣ. ಏನೋ ಹೊಸದು ಇನೇಟಿವ್ ಮಾಡ್ತಾ ಇರ್ತಾರೆ. ಇನ್ನೊಂದು ಗೊತ್ತಿರಲಿಲ್ಲ ರೀ, ಎ I C U ಅಂತ ಮಾಡಿದ್ದಾರೆ. ನಮ್ಮ ಹಾಸ್ಪಿಟಲ್ I C U ಇರ್ತದೆ, ಇಂಟೆನ್ಸಿವ್ ಕೇರ್ ಯೂನಿಟ್. ಅವ್ರು ಅಕಾಡೆಮಿಕ್ ಇಂಟೆನ್ಸಿವ್ ಕೇರ್ ಯೂನಿಟ್ ಮಾಡಿದ್ದಾರೆ. ಒಂದು ನೂರು ಜಾಗದಾಗ ಹೇಳಿದ್ದೀನಿ, ಆ ಥರ ಯಾರೂ ಮಾಡೋಕ್ಕಿನ್ನ ಮುಂದೆ ಬಂದಿಲ್ಲ, ಮಾಡ್ತಾನೂ ಇಲ್ಲ. ಬಟ್ ಅವ್ರು ಏನೋ ಒಂದು ಹೊಸದು ಮಾಡ್ತಾರೆ, ಹುಡುಗರು ಸೆಲೆಕ್ಷನ್ ಭಾಳ ಚೆನ್ನಾಗಿ ಮಾಡ್ತಾ ಇದಾರೆ. ಹಿಂಗೆ ಮಾಡಲಿ, ಹಿಂಗೆ ನಮಗೆ ಕನ್ನಡ ಭವನ್ಗೆಲ್ಲ ಹೆಲ್ಪ್ ಮಾಡಲಿ ಅಂತ. ಮತ್ತು ನಮ್ಮ ಸುರೇಶ್ ಚನ್ನಶೆಟ್ಟಿ ಅವರಂತೂ ಹೇಳಿದ್ರೆ ಸಾಕು, ಅರ್ಧ ತಾಸಾಗೆಲ್ಲ ಹತ್ತು ನಿಮಿಷ ಫಂಕ್ಷನ್ ರೆಡಿ ಮಾಡಿ, ಗೆಸ್ಟ್ ರೆಡಿ ಮಾಡಿ ಕರ್ಕೊಂಡು ಮಾಡ್ತಾರೆ. ಇದು ಒಳ್ಳೇದಾಗಲಿ ಅಂತ ಹೇಳಿ ನನ್ನ ಎರಡು ಮಾತು.